Hello everyone, welcome to Anushruthi Art Zone. ಸ್ವಲ್ಪ ದಿನ ಉಪಯೋಗಿಸಿದ ನಂತರ ಟೂತ್ ಬ್ರಷ್ನ ಚೇಂಜ್ ಮಾಡ್ತೀವಿ ಅಲ್ವಾ? ಆಗ ಹಳೆ ಬ್ರಷ್ನ ಏನು ಮಾಡ್ತೀರಾ? ಸುಮ್ಮನೆ ಬಿಸಾಕ್ಬಿಡ್ತೀರಾ? ಆದರೆ ಅದರ ಬದಲಿಗೆ ಹಳೆ ಬ್ರಷ್ನ ಮತ್ತೆ ಹೇಗೆ ಉಪಯೋಗಿಸ್ಕೋಬಹುದು, ಯಾವುದಕ್ಕೆ ಉಪಯೋಗಿಸ್ಕೋಬಹುದು ಅಂತ ತಿಳಿಸಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ. ಪ್ರತಿದಿನ ಉಪಯೋಗಿಸುವಂತಹ ಬಾಚಣಿಕೆ ಗಲೀಜಾಗಿರುತ್ತೆ ಅಲ್ವಾ? ಅದನ್ನು ಹಾಗೆ ತೊಳೆದ್ರೆ ಪೂರ್ತಿಯಾಗಿ ಕ್ಲೀನ್ ಆಗೋದಿಲ್ಲ. ನೋಡಿ, ಅದೇ ಹಳೆ ಬ್ರಷ್ನಿಂದ ಈ ರೀತಿಯಾಗಿ ನೀವು ಸೋಪ್ ಹಚ್ಚಿ ತೊಳಿತಾ ಹೋದರೆ ಬಾಚಣಿಕೆ ಒಳಗಡೆ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ತಲೆಗೆ ಹಚ್ಚಿದ ಎಣ್ಣೆ ಬಾಚಣಿಕೆಗೂ ಹತ್ತಿ ಜಿಡ್ಡೆಲ್ಲ ಆಗಿರುತ್ತಲ್ವಾ, ಹಳೆ ಬ್ರಷ್ನಿಂದ ಆ ಜಿಡ್ಡು ಎಲ್ಲ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಫ್ರಿಜ್ನ ಡೋರ್ ಇರುತ್ತಲ್ವ, ಅದರ ಸೈಡ್ನಲ್ಲಿ ಗ್ಯಾಸ್ಕೆಟ್ ರೀತಿ ರಬ್ಬರ್ ಇರುತ್ತೆ, ಅದು ಸ್ವಲ್ಪ ಮಡ್ಚ್ಕೊಂಡಂಗೆ ಇರುತ್ತಲ್ವ, ಅದ್ರ ಒಳಗಡೆ ಕೂಡ ಹಾಗೇನೆ ಕ್ಲೀನ್ ಮಾಡೋದ್ರಿಂದ ಪೂರ್ತಿಯಾಗಿ ಕ್ಲೀನ್ ಆಗೋದಿಲ್ಲ. ಅದೇ ನೀವು ಹಳೆ ಬ್ರಷ್ನಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ತರಹ ಮಾಡ್ತಾ ಹೋದರೆ ಪೂರ್ತಿ ಫ್ರಿಡ್ಜ್ ಡೋರ್ ಕ್ಲೀನ್ ಆಗುತ್ತೆ. ಫ್ರಿಡ್ಜ್ ಡೋರ್ನ ಮೇಲ್ಭಾಗದಲ್ಲಿ ಸೈಡ್ನಲ್ಲಿ ನೋಡಿ, ಈ ತರಹ ಮಾಡಿದರೆ ಬ್ರಷ್ಗೆ ಪೂರ್ತಿಯಾಗಿ ಗಲೀಜು ಹತ್ಕೊಳ್ಳುತ್ತೆ. ಅದು ಅಷ್ಟು ಗಲೀಜಾಗಿರುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೀವು ಫ್ರಿಡ್ಜ್ ಕ್ಲೀನ್ ಮಾಡೋವಾಗ ಈ ಟಿಪ್ಸ್ನ ತಪ್ಪದೆ ಫಾಲೋ ಮಾಡಿ. ನೆಕ್ಸ್ಟ್ ನೋಡಿ, ಮಿಕ್ಸರ್ ಜಾರ್ನ ಬ್ಲೇಡ್ ಇರುತ್ತಲ್ವಾ, ಅದನ್ನು ತೊಳೆಯುವಾಗ ಸ್ಕ್ರಬ್ಬರಿಂದನೂ ಪೂರ್ತಿಯಾಗಿ ಕ್ಲೀನ್ ಆಗೋಲ್ಲ, ಹಾಗೆ ಕೈಯಿಂದನೂ ಕ್ಲೀನ್ ಆಗೋದಿಲ್ಲ ಅಲ್ವಾ. ಇದನ್ನು ತೊಳೆಯೋದಕ್ಕೆ ಹಳೆಯ ಟೂತ್ ಬ್ರಷ್ನ ಉಪಯೋಗಿಸಬಹುದು. ಹೀಗೆ ನೋಡಿ, ಮಿಕ್ಸರ್ನ ಬ್ಲೇಡ್ಗೆ ಸ್ವಲ್ಪ ಪಾತ್ರೆ ತೊಳೆಯೋ ಲಿಕ್ವಿಡ್ನ ಹಾಕಿ ನಂತರ ಹಳೆ ಬ್ರಷ್ಷಿಂದ ಈ ರೀತಿ ಚೆನ್ನಾಗಿ ತಿಕ್ತಾ ಹೋಗಿ. ಬ್ಲೇಡ್ನ ಸೈಡ್ನಲ್ಲೆಲ್ಲ ಕೂಡ ಟೂತ್ ಬ್ರಷ್ನಿಂದ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕೇವಲ ಸ್ಕ್ರಬ್ಬರ್ ಉಪಯೋಗಿಸಿದ್ರೆ ಇಷ್ಟೊಂದು ನೀಟಾಗಿ ಕ್ಲೀನ್ ಆಗೋದಿಲ್ಲ. ನೋಡಿ, ವೇಸ್ಟ್ ಅಂತ ಬಿಸಾಕೋ ಒಂದು ಬ್ರಷ್ನಿಂದ ಮನೆಯಲ್ಲಿ ಎಷ್ಟೊಂದು ವಸ್ತುಗಳು ಕ್ಲೀನ್ ಆಗುತ್ತೆ ಅಲ್ವಾ. ಇದೇ ರೀತಿ ಪ್ರತಿನಿತ್ಯ ಉಪಯೋಗ ಆಗುವಂತಹ ಎಲ್ಲ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಂದು ಸಲ best out of waste, kitchen tips ಈ ಎಲ್ಲ ಪ್ಲೇಲಿಸ್ಟ್ನಲ್ಲಿ ಚೆಕ್ ಮಾಡಿ ನೋಡಿ. ನೋಡಿ, ಈಗ ಮಿಕ್ಸಿ ಜಾರ್ನ ಬ್ಲೇಡ್ ಪೂರ್ತಿಯಾಗಿ ಕ್ಲೀನ್ ಆಯಿತು. ಬ್ರಷ್ ಉಪಯೋಗಿಸದೇ ಇದ್ದಿದ್ರೆ ಇಷ್ಟೆಲ್ಲ ಕ್ಲೀನ್ ಆಗ್ತಾ ಇರಲಿಲ್ಲ. ನೆಕ್ಸ್ಟ್ ಐಡಿಯಾ ಏನು ಗೊತ್ತಾ? ಸಿಂಕ್ನ ನಲ್ಲಿ ಆಗಿರಬಹುದು ಅಥವಾ ಬಾತ್ರೂಮ್ನ ನಲ್ಲಿ ಆಗಿರಬಹುದು, ನೀರಿನ ಕಲೆಗಳಾಗಿರುತ್ತೆ ಅಲ್ವಾ, ಅದರ ಮೇಲೆ ನೋಡಿ ಈ ತರಹ ಪಾತ್ರೆ ತೊಳೆಯೋ ಲಿಕ್ವಿಡ್ ಅಥವಾ ಸೋಪಿನ ಪುಡಿ ಹಾಕಿ ಹಳೆಯ ಬ್ರಷ್ನಿಂದ ಕ್ಲೀನ್ ಮಾಡ್ತಾ ಹೋಗಿ. ಪ್ರತಿದಿನ ಪಾತ್ರೆಗಳೆಲ್ಲ ತೊಳೆದು ಮುಗಿದ ನಂತರ ಒಂದು ಸಲ ನೋಡಿ ಹೀಗೆ ಬ್ರಷ್ನಿಂದ ನೀವು ನಲ್ಲಿಗಳನ್ನು ಸ್ವಚ್ಛ ಮಾಡಿಬಿಟ್ರೆ ಯಾವತ್ತೂ ಕ್ಲೀನಾಗೇ ಕಾಣಿಸ್ತಾ ಇರುತ್ತೆ.
ನೋಡಿ, ನಂತರ ನೀರಿನಿಂದ ತೊಳೆದ್ಬಿಟ್ರೆ ಪೂರ್ತಿ ಹೊಸತರಂತೆ ಕಾಣ್ತವೆ ಅಲ್ವಾ? ಇದನ್ನು ಪ್ರತಿದಿನದ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಸಿಂಕ್ ಕೂಡ ನೀಟಾಗಿ ಕಾಣಿಸುತ್ತೆ. ಇದೆಲ್ಲ ನೀರು ಉಪಯೋಗಿಸಿ ಕ್ಲೀನ್ ಮಾಡೋದಾಯಿತು. ಇನ್ನು ಡ್ರೈ ಆಗಿ ಲ್ಯಾಪ್ಟಾಪ್ನ ಕೀಬೋರ್ಡ್ ಅಥವಾ ಕಂಪ್ಯೂಟರ್ನ ಕೀಬೋರ್ಡ್ ಇದನ್ನು ಕೂಡ ಹಳೆ ಬ್ರಷ್ನಿಂದ ಕ್ಲೀನ್ ಮಾಡಬಹುದು. ನಿಮಗೆಲ್ಲ ಈ ಹಳೆ ಬ್ರಷ್ನ ಉಪಯೋಗಗಳು ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಜೊತೆಗೆ ಬೇರೆಯವರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.